ಸೇವಕ ಅಭಿನಂದನ್ ಸ್ವಾಮೀಜಿ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಸಜ್ಜನರೇ, ಜೀವನವೆಂದರೆ ಕೇವಲ ಶ್ವಾಸೋಚ್ಛ್ವಾಸವಲ್ಲ, ಅದು ಕರ್ಮಗಳಿಂದ ರೂಪುಗೊಂಡ ಯಾತ್ರೆ. ನಾವು ಎಷ್ಟು ದಿನ ಬದುಕುತ್ತೇವೆ ಎಂಬುದಕ್ಕಿಂತ ನಾವು ಹೇಗೆ ಬದುಕುತ್ತೇವೆ ಎಂಬುದೇ ಮುಖ್ಯವಾಗುತ್ತದೆ. ಆ ಭಗವಂತನ ನ್ಯಾಯಕ್ರಮ ಅತ್ಯಂತ ಸೂಕ್ಷ್ಮವಾಗಿದೆ. ಆತನು ಎಂದಿಗೂ ಯಾವುದೇ ತಪ್ಪುಗಳನ್ನು ಮಾಡುವುದಿಲ್ಲ. ಹೇಗೆಂದರೆ, ನಾವು ಮಾಡುವ ಪ್ರತಿಯೊಂದು ಕರ್ಮ ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅದಕ್ಕೆ ತಕ್ಕ ಪ್ರತಿಫಲವನ್ನು ಅವನು ನಮಗೆ ಕೊಡುತ್ತಾನೆ. ಈ ದೇಹ ಸತ್ತು ಹೋದರೂ ಆತ್ಮ ಅದನ್ನು ಹೊತ್ತುಕೊಂಡು ಹೋಗುತ್ತದೆ. ಇಲ್ಲಿ ಅದನ್ನು ಎಂದರೆ ಪಾಪ ಮತ್ತು ಪುಣ್ಯ. ಈ ಜೀವನವೆಂಬ ಸಾಗರದಲ್ಲಿ ನಾವೆಲ್ಲರೂ ಸುಖ, ಶಾಂತಿ ಮತ್ತು ಮುಕ್ತಿಯನ್ನು ಹುಡುಕುತ್ತಾ ಸಾಗುತ್ತಿದ್ದೇವೆ. ಆದರೆ ಈ ಯಾತ್ರೆಯ ಮಧ್ಯದಲ್ಲಿ ಅಡಗಿರುವ ಒಂದು ಸತ್ಯವನ್ನು ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ಈ ನುಡಿಮುತ್ತಿನಲ್ಲಿ ಅತ್ಯಂತ ಸರಳವಾಗಿ, ಆಳವಾಗಿ ನಮಗೆ ತಿಳಿಯುವ ಹಾಗೆ ಈ ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಬನ್ನಿ, ಹಾಗಿದ್ದರೆ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ರಚಿಸಿದಂತಹ ನುಡಿಮುತ್ತನ್ನು ಕೇಳೋಣ. ಸತ್ತರೂ ಬಿಡುವುದಿಲ್ಲ ಅವು ಪಾಪ ಪುಣ್ಯಗಳು. ಸತ್ತರೂ ಬಿಡುವುದಿಲ್ಲ ಅವು ಪಾಪ ಪುಣ್ಯಗಳು. ಈ ಒಂದು ವಾಕ್ಯವೇ ಸಂಸಾರದ ಮೂಲ ತತ್ವವನ್ನು ಬಿಚ್ಚಿಡುತ್ತದೆ. ಈ ದೇಹ ಸತ್ತು ಹೋಗಬಹುದು, ಆದರೆ ಕರ್ಮಗಳು ಜೀವದೊಂದಿಗೆ ಮುಂದಿನ ಜನ್ಮಕ್ಕೆ ಸಾಗುತ್ತವೆ. ಇದನ್ನು ಅರಿಯುವುದು ಆಧ್ಯಾತ್ಮಿಕ ಪಥದ ಮೊದಲನೆಯ ಹೆಜ್ಜೆಯಾಗಿರುತ್ತದೆ. ಒಂದು ಸುಭಾಷಿತದಲ್ಲಿ ಹೀಗೆ ಹೇಳುತ್ತಾರೆ: ಅರ್ಥಾಗ್ರಹೇ ನಿವರ್ತಂತೆ ಸ್ಮಶಾನೆ ಮಿತ್ರ ಬಾಂಧವ ಸುಕೃತಂ ದುಷ್ಕೃತಂ ಚೈವ ಗಚ್ಚಂತ ಮನುಗಚ್ಚತಿ. ಅರ್ಥಾಗ್ರಹೇ ನಿವರ್ತಂತೆ ಸ್ಮಶಾನೆ ಮಿತ್ರ ಬಾಂಧವ ಸುಕೃತಂ ದುಷ್ಕೃತಂ ಚೈವ ಗಚ್ಚಂತ ಮನುಗಚ್ಚತಿ.
ಅಂದರೆ ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ನಾವು ಗಳಿಸಿದಂತಹ ಧನವಾಗಿರಲಿ, ವಜ್ರ ವೈಡೂರ್ಯವಾಗಿರಲಿ, ಆಸ್ತಿ ಪಾಸ್ತಿಯಾಗಿರಲಿ, ಎಲ್ಲವನ್ನೂ ಇಲ್ಲಿಯೇ ಬಿಟ್ಟು ಹೋಗಬೇಕಾಗುತ್ತದೆ. ಸ್ನೇಹಿತರು, ಬಂಧು ಬಾಂಧವರು ಸ್ಮಶಾನದವರೆಗೆ ಮಾತ್ರ ಜೊತೆಯಾಗುತ್ತಾರೆ. ಆದರೆ ಒಬ್ಬನ ಸತ್ಕರ್ಮ ಮತ್ತು ದುಷ್ಕರ್ಮಗಳು ಮಾತ್ರ ಅವನ ಜೊತೆ ಹೋಗುತ್ತವೆ. ಜೀವನದ ಅಂತ್ಯದಲ್ಲಿ ಭೌತಿಕ ಸಂಪತ್ತು ಮತ್ತು ಸಾಮಾಜಿಕ ಸಂಬಂಧಗಳು ವ್ಯರ್ಥವಾಗುತ್ತವೆ ಎಂಬುದನ್ನು ಸದ್ಗುರು ಶಂಕರಾನಂದ ಸ್ವಾಮಿಗಳು ಅತ್ಯಂತ ಸೂಕ್ಷ್ಮದಲ್ಲಿ ನಮಗೆ ಇಲ್ಲಿ ಸೂಚಿಸುತ್ತಿದ್ದಾರೆ. ನಿಜವಾದ ಸಂಗತಿ ಎಂದರೆ ನಮ್ಮ ಕರ್ಮಗಳು ಹೇಗಿರುತ್ತವೆ ಎಂಬುದು ನಾವು ಮಾಡುವ ಕರ್ಮಗಳ ಆಧಾರದ ಮೇಲೆ ದೃಢವಾಗಿರುತ್ತದೆ ಅಥವಾ ನಿರ್ಭರವಾಗಿರುತ್ತದೆ. ಕಠೋಪನಿಷತ್ನಲ್ಲಿ ನಚಿಕೇತನು ಯಮಧರ್ಮರಾಜನನ್ನು ಹೀಗೆ ಕೇಳುತ್ತಾನೆ: ಯಮಧರ್ಮರಾಜ, ನಾವು ಸತ್ತ ಮೇಲೆ ನಮ್ಮ ಆತ್ಮ ಎಲ್ಲಿ ಹೋಗುತ್ತದೆ? ಆಗ ಯಮನು ನಚಿಕೇತನಿಗೆ ಹೇಳುತ್ತಾನೆ, ಯಥಾ ಕರ್ಮ ಯಥಾಶ್ರುತಂ ತಂ ಲೋಕಂ ಗಮ್ಯತೆ. ಯಥಾ ಕರ್ಮ ಯಥಾಶ್ರುತಂ ತಂ ಲೋಕಂ ಗಮ್ಯತೆ ಎಂದರೆ ಜೀವಾತ್ಮ ತನ್ನ ಕರ್ಮಗಳ ಪ್ರಕಾರವೇ ಹೊಸ ಲೋಕವನ್ನು ಪಡೆಯುತ್ತಾನೆ. ಈ ದೇಹ ನಶಿಸಿದ ನಂತರ ದೇಹವು ಭಸ್ಮವಾಗುತ್ತದೆ. ಅಂದರೆ ಸೂಕ್ಷ್ಮ ಶರೀರದಲ್ಲಿ ಪಾಪ ಮತ್ತು ಪುಣ್ಯಗಳ ಅಂಕಿತ ಮಾತ್ರ ಉಳಿಯುತ್ತದೆ. ಅವು ಆತ್ಮನ ಪಥವನ್ನು ನಿರ್ಧರಿಸುತ್ತವೆ. ಪಾಪಿಯಾದವನು ದುಃಖದ ಲೋಕಕ್ಕೆ, ಪುಣ್ಯಶಾಲಿಯಾದವನು ಸುಖದ ಲೋಕಕ್ಕೆ ತೆರಳುತ್ತಾನೆ. ಆದರೆ ಇಬ್ಬರೂ ಆ ಬಂಧನದಲ್ಲಿಯೇ ಇರುತ್ತಾರೆ. ಪಾಪವೂ ಒಂದು ಬಂಧನವಾದರೆ ಪುಣ್ಯವೂ ಒಂದು ಬಂಧನವೇ. ಏಕೆಂದರೆ ಆ ಎರಡೂ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ.
ಬಲಿಚಕ್ರವರ್ತಿಯು ದಾನಶೂರನಾಗಿದ್ದ. ಅವನ ದಾನದ ಪುಣ್ಯದಿಂದ ದೇವತೆಗಳೆಲ್ಲ ಕಂಪಿಸಿಕೊಂಡರು. ಆದರೆ ಅವನಲ್ಲಿ ಒಂದು ಅಹಂಕಾರ ಇತ್ತು. ನಾನು ಕೊಡಬಲ್ಲವನು, ಅಂದರೆ ನಾನೇ ಕೊಡಬಲ್ಲವನು, ನನ್ನ ಹಸ್ತದಿಂದ ದಾನ ತೆಗೆದುಕೊಳ್ಳುವವರು ತುಂಬ ಭಾಗ್ಯಶಾಲಿಗಳು ಎಂಬ ಆ ಅಹಂಕಾರದ ಭಾವ ಅವನಲ್ಲಿತ್ತು. ವಾಮನ ಅವತಾರ ಬಂದು 3 ಹೆಜ್ಜೆ ಭೂಮಿಯನ್ನು ಕೇಳಿದನು. ಬಲಿ ಕೊಟ್ಟನು. ಆದರೆ ದೇವರು ಅವನ ಪುಣ್ಯದಲ್ಲಿಯೇ ಪಾಪದ ಬೀಜವನ್ನು ತೋರಿಸಿದನು. ಅದು ಯಾವುದೆಂದರೆ ಅದು ಅವನಲ್ಲಿದ್ದ ಆ ಅಹಂಕಾರ ಭಾವ. ವಾಮನನು ತ್ರಿವಿಕ್ರಮನಾಗಿ ಅವನ ಲೋಕವನ್ನೆಲ್ಲ ಆವರಿಸಿದನು. ಬಲಿ ನರಕಕ್ಕೆ ಬೀಳಲಿಲ್ಲ, ಆದರೆ ಆ ಬಂಧನದಲ್ಲಿಯೇ ಉಳಿದು ಬಿಟ್ಟನು. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ಪುಣ್ಯ ಮಾಡಿದರೂ ಅಹಂಕಾರದಿಂದ ಮಾಡಿದರೆ ಅದು ಬಂಧನವಾಗುತ್ತದೆ. ಅಹಂಕಾರದಿಂದ ಮಾಡಿದ ಪುಣ್ಯವು ಕಟ್ಟಿಹಾಕುತ್ತದೆ. ನಮ್ರತೆಯಿಂದ ಮಾಡಿದ ಸೇವೆ ಮಾತ್ರ ಮುಕ್ತಿ ಕೊಡುತ್ತದೆ. ಇಲ್ಲಿ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳು ಸಹ ಆ ಪುಣ್ಯವನ್ನು ಹೇಗೆ ಗಳಿಸಿದ್ದಾರೆ ಅಂದರೆ, ಆ ಸ್ವಾಮಿಗಳು ತಮ್ಮ ಹುಟ್ಟೂರಿನ ಸೌಕರ್ಯಗಳನ್ನು, ಆಸ್ತಿ ಪಾಸ್ತಿಗಳನ್ನು, ವೈಯಕ್ತಿಕ ಸುಖ ಸೌಲಭ್ಯಗಳನ್ನು ಎಲ್ಲವನ್ನೂ ತ್ಯಜಿಸಿ ಆ ಸದ್ಗುರು ಶ್ರೀ ಸಿದ್ಧಶಂಕರಾನಂದ ಸ್ವಾಮಿಗಳ ದಿವ್ಯ ಪ್ರೇರಣೆಯಿಂದ ಗೋಕಾಕ್ ಫಾಲ್ಸ್ನ ಮಹಾಲಿಂಗ ಧಾಮದಲ್ಲಿ ನೆಲೆಸಿದರು. ಅವರು ಬಂದಾಗ ಅಲ್ಲಿ ಅಡುಗೆ ಮಾಡಲು ಪಾತ್ರೆಗಳು ಸಹ ಇರಲಿಲ್ಲ, ಮಲಗಲು ಹಾಸಿಗೆಯೂ ಸಹ ಇರಲಿಲ್ಲ. ಆದರೆ ಆ ಕಷ್ಟಗಳನ್ನು ಸಹಿಸುತ್ತಾ ಸುತ್ತಮುತ್ತಲಿನ ಭಕ್ತರ ಸಹಾಯದಿಂದ ತಮ್ಮ ಜೀವನವನ್ನು ನಡೆಸಿದವರು. ಸ್ವಾಮಿಗಳು ಎಂದಿಗೂ ತಮ್ಮ ತಪಸ್ಸನ್ನು ಅಥವಾ ಸೇವೆಯನ್ನು ಸ್ವಾರ್ಥದ ದೃಷ್ಟಿಯಿಂದ ಮಾಡಲಿಲ್ಲ. ಬರುವ ಪ್ರತಿಯೊಬ್ಬ ಭಕ್ತನ ಕಷ್ಟವೇ ಅವರಿಗೆ ಸ್ವಂತ ಕಷ್ಟವಾಗಿತ್ತು.
ಬಂದವರಿಗೆ ಸ್ವತಃ ಅಡುಗೆ ಮಾಡಿ ಭೋಜನ ನೀಡುವುದು, ಅವರ ದುಃಖವನ್ನು ಮನದಿಂದ ಆಲಿಸಿ ಧೈರ್ಯ ನೀಡಿ ಅನುಷ್ಠಾನಕ್ಕೆ ಕುಳಿತು ಅವರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದರು. ಇದೇ ಅವರ ನಿತ್ಯದ ಸೇವೆಯ ಮಾರ್ಗವಾಗಿತ್ತು. ನಂತರ ವೈವಾಹಿಕ ಜೀವನಕ್ಕೆ ಪ್ರವೇಶಿಸಿದ ಗುರುಗಳ ಧರ್ಮಪತ್ನಿಯವರಾದ ಗುರುಮಾತೆಯವರು ಕೂಡ ಗುರುಗಳ ತಪೋ ಮಾರ್ಗದಲ್ಲಿಯೇ ತಮ್ಮನ್ನು ತಾವು ಸಂಪೂರ್ಣವಾಗಿ ಅರ್ಪಿಸಿಕೊಂಡರು. ಅವರೂ ಸಹ ಭಕ್ತರ ಸೇವೆಯಲ್ಲಿ ನಿಸ್ವಾರ್ಥವಾಗಿ ತೊಡಗಿಸಿಕೊಂಡರು. ಗುರುಗಳ ತಂದೆ ಶ್ರೀ ವಾಸಪ್ಪಯ್ಯನವರು ಹಾಗೂ ಗುರುಗಳು ಗುರುಮಾತೆಯ ದಂಪತಿಯು ಮಾಡಿದ ಆ ಅಪ್ರತಿಮ ತ್ಯಾಗ ಮತ್ತು ಸೇವಾ ಭಾವದಿಂದಲೇ ಈ ಮಹಾಲಿಂಗ ಧಾಮವು ಇಂದಿಗೂ ಪುಣ್ಯ ಭೂಮಿಯಾಗಿ ಬೆಳಗುತ್ತಿದೆ. ಆ ಕಾಲದಲ್ಲಿ ಮಠಕ್ಕೆ ಆಸ್ತಿ, ಸಂಪತ್ತು, ಸಂಪನ್ಮೂಲಗಳು ಯಾವುದೂ ಇರಲಿಲ್ಲ. ಆದರೆ ಗುರುಗಳು ಮಾಡಿದ ಪವಿತ್ರ ಪುಣ್ಯಕರ್ಮ, ಅವರ ನಿರ್ಲೋಭ ಸೇವಾ ಭಾವನೆ ಮತ್ತು ಭಕ್ತರ ಹೃದಯದಲ್ಲಿ ಬಿತ್ತಿದ ಸತ್ಪ್ರೇರಣೆ ಇವೆಲ್ಲವೂ ಇಂದಿನ ಸಮೃದ್ಧಿ ಮತ್ತು ಸುಭಿಕ್ಷತೆಗೆ ಮೂಲವಾಗಿವೆ. ಇಂದು ಮಹಾಲಿಂಗ ಧಾಮದಲ್ಲಿ ನಡೆಯುವ ಪ್ರತಿಯೊಂದು ಉತ್ಸವಗಳು, ಪೂಜಾ ಕಾರ್ಯಕ್ರಮಗಳು, ಭಕ್ತರ ನಿರಂತರ ಆಗಮನ ಇವೆಲ್ಲವುಗಳು ಅವರ ಪುಣ್ಯ ಕರ್ಮದ ಪ್ರತಿಫಲ. ಇದು ನಮಗೆ ಸ್ಪಷ್ಟವಾಗಿ ತಿಳಿಸುತ್ತದೆ. ಮಾನವನ ಪಾಪ ಮತ್ತು ಪುಣ್ಯಗಳು ಅವನ ದೇಹ ಸತ್ತ ನಂತರವೂ ನಶಿಸುತ್ತಿಲ್ಲ. ಅವು ಅವನ ಮುಂದಿನ ಪೀಳಿಗೆಯ ಬದುಕಿನ ರೂಪವನ್ನು ನಿರ್ಧರಿಸುತ್ತವೆ. ಗುರುಗಳು ಮತ್ತು ಗುರುಮಾತೆಯ ಜೀವನವು ನಮ್ಮೆಲ್ಲರಿಗೂ ಒಂದು ಅಮೂಲ್ಯ ಸಂದೇಶವನ್ನು ನೀಡುತ್ತದೆ. ಅದು ಏನೆಂದರೆ, ಸಂಪತ್ತು ನಾಶವಾಗಬಹುದು, ಈ ದೇಹ ಕ್ಷೀಣಿಸಬಹುದು, ಆದರೆ ಒಳ್ಳೆಯ ವರ್ತನೆಯು, ಸೇವಾ ಭಾವನೆಯು ಹಾಗೂ ನಿಷ್ಕಾಮ ಪುಣ್ಯ ಕರ್ಮವು ಶಾಶ್ವತವಾಗಿರುತ್ತದೆ. ಆದ ಕಾರಣಕ್ಕಾಗಿಯೇ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳು ಪ್ರತಿಯೊಬ್ಬರ ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿಬಿಟ್ಟಿದ್ದಾರೆ.
ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಬದುಕಿನಲ್ಲಿ ಕನಿಷ್ಠ ಪಕ್ಷ ಸ್ವಲ್ಪವಾದರೂ ಪುಣ್ಯ ಕರ್ಮವನ್ನು ಮಾಡಬೇಕು. ಅದು ನಮ್ಮ ಮುಂದಿನ ಪೀಳಿಗೆಯ ಪಥವನ್ನು ಪ್ರಕಾಶಮಾನವಾಗಿಸುತ್ತದೆ. ಅದನ್ನೇ ಆ ಭಗವದ್ಗೀತೆಯಲ್ಲಿ 2ನೇ ಅಧ್ಯಾಯ 47ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ: ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಕರ್ಮಣ್ಯೇವಾಧಿಕಾರಸ್ತೆ ಮಹಾಫಲೇಶು ಕದಾಚನ. ಅಂದರೆ ನಿನ್ನ ಕರ್ತವ್ಯವನ್ನು ನೀನು ಮಾಡು, ಫಲದ ಆಸೆ ಎಂದಿಗೂ ಪಡಬೇಡ. ಪುಣ್ಯಕರ್ಮವನ್ನು ಮಾಡು, ಅದು ನಿನ್ನ ಆತ್ಮವನ್ನು ಉಜ್ವಲಗೊಳಿಸುತ್ತದೆ. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ಪಾಪ ಪುಣ್ಯಗಳು ದೇಹ ಸತ್ತರೂ ಆತ್ಮದೊಂದಿಗೆ ಸಾಗುತ್ತವೆ. ಜ್ಞಾನ, ಭಕ್ತಿ, ಧರ್ಮ ಮತ್ತು ಗುರು ಸೇವೆಯು ಅವುಗಳ ಮೀರಿದ ಸ್ಥಿತಿಯನ್ನು ನೀಡುತ್ತವೆ. ಧರ್ಮ ಪಥದಲ್ಲಿ ನಡೆದು ಕೃತ್ಯಗಳನ್ನು ಭಗವಂತನಿಗೆ ಅರ್ಪಿಸಿದಾಗ ಆತ್ಮ ಪಾಪ ಪುಣ್ಯಗಳೆರಡನ್ನೂ ಮೀರಿದ ಪರಮಶಾಂತಿ ಸ್ಥಿತಿ ನಮಗೆ ತಲುಪುತ್ತದೆ. ಇಂತಹ ಸಂದೇಶ ತಿಳಿಸಿಕೊಟ್ಟ ಆ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳ ಚರಣಗಳಲ್ಲಿ ಕೋಟಿ ಕೋಟಿ ನಮಸ್ಕಾರ ತಿಳಿಸುತ್ತಾ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನುಡಿಮುತ್ತಿನೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ, ನಿಮ್ಮ ಎಲ್ಲ ಆಶಯಗಳು ಪೂರ್ಣವಾಗಲಿ ಎಂದು ಹೇಳುತ್ತಾ ಇವತ್ತಿನ ದಿನಕ್ಕೆ ವಿದಾಯ ಹೇಳುತ್ತೇನೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿ ಮಹಾರಾಜ ಕಿ ಜೈ.